ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪೂರ್ವ ಸಿದ್ಧತಾ ಪರೀಕ್ಷೆ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಎಷ್ಟೋ ಜಿಲ್ಲೆಗಳಲ್ಲಿ ನಾಳೆ ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದೆ ಮಕ್ಕಳ. ಈ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಮ ರಾಜ್ಯ ಮಟ್ಟ ಮತ್ತು ವಾರ್ಷಿಕ ಪರೀಕ್ಷೆಗೂ ಸಹ ಭಾಳಷ್ಟು ಯೂಸ್ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಭೌತವಿಜ್ಞಾನ ಭಾಗದಲ್ಲಿರುವಂಥ ಪ್ರಶ್ನೆಗಳನ್ನು ಮೊದಲಿಗೆ ನಾವು ವಿಶ್ಲೇಷಣೆ ಮಾಡೋಣ ಮಕ್ಕಳ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ 2 ಅಂಕದ ಪ್ರಶ್ನೆಗಳಿದ್ದಾವೆ. ಫಸ್ಟ್ ಕ್ವಶನ್, ಒಂದು ಗೋಳಾಕಾರದ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ವ್ಯಾಸ, ಧ್ರುವ, ಸಂಗಮ ದೂರ, ದ್ಯುತಿರಂಧ್ರ, ವಕ್ರತರಂಧ್ರ ಕೇಳಿದ್ದಾರೆ. ಸೊ ಇದರಲ್ಲಿ ಗೋಳಾಕಾರದ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ವ್ಯಾಸ ದ್ಯುತಿರಂಧ್ರ ಆಗಿರ್ತದೆ. ಹಾಗಾಗಿ option C is the right answer. Second question, ವಾಹಕದಲ್ಲಿ ಉತ್ಪತ್ತಿಯಾಗುವ ಉಷ್ಣದ ಮೇಲೆ ಪರಿಣಾಮ ಬೀರುವ ಅಂಶಗಳು ಅಂತ ಕೇಳಿದ್ದಾರೆ. ಸೊ ಯಾವೆಲ್ಲ ಅಂಶಗಳು ಪರಿಣಾಮವನ್ನು ಬೀರ್ತವೆ ವಾಹಕದಲ್ಲಿ ಉತ್ಪತ್ತಿಯಾಗುವ ಉಷ್ಣದ ಮೇಲೆ ಅಂತ ಹೇಳಿದರೆ ಅದು ವಿದ್ಯುತ್ ಪ್ರವಾಹ, ಕಾಲ ಮತ್ತು ರೋಧ ಆಗಿರ್ತದೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರನೇ ಪ್ರಶ್ನೆ, ಕಾಂತಕ್ಷೇತ್ರ ಎಂದರೇನು? ದಂಡಕಾಂತದ ಸುತ್ತಲೂ ಕಾಂತೀಯ ಪ್ರಭಾವವಿರುವ ಪ್ರದೇಶವನ್ನು ಕಾಂತಕ್ಷೇತ್ರ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಬಳಸಲಾಗುವ ವಿದ್ಯುತ್ ಕೋಶದ ಚಿಹ್ನೆಯನ್ನು ಬರೆಯಿರಿ. ಸೊ ಇಲ್ಲಿ ನೋಡಿ, ಈ ಚಿತ್ರ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಸೊ ಇದು ವಿದ್ಯುತ್ ಕೋಶದ ಚಿಹ್ನೆಯಾಗಿರ್ತದೆ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದನೆಯ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಸಮಾಂತರವಾಗಿ ವಿದ್ಯುತ್ ಉಪಕರಣಗಳನ್ನು ಸಂಪರ್ಕಿಸುವುದು ಉತ್ತಮ. ಈ ಹೇಳಿಕೆಗೆ 2 ಕಾರಣಗಳನ್ನು ನೀಡಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಒಂದು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುವುದರಿಂದ ಒಟ್ಟು ರೋಧವು ಕಡಿಮೆಯಾಗ್ತದೆ ಮತ್ತು ವಿಭಿನ್ನ ರೋಧ ಹೊಂದಿರುವ ಮತ್ತು ವಿಭಿನ್ನ ವಿದ್ಯುತ್ ಪ್ರವಾಹದ ಅಗತ್ಯವಿರುವಂತಹ ಉಪಕರಣಗಳು ಕಾರ್ಯನಿರ್ವಹಿಸಲು ಸಹಾಯಕವಾಗ್ತವೆ. ಸೊ ಹಾಗಾಗಿ ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸಮಾಂತರವಾಗಿ ವಿದ್ಯುತ್ ಉಪಕರಣಗಳನ್ನು ಸಂಪರ್ಕಿಸುವುದು ಉತ್ತಮ. ಆರನೇ ಪ್ರಶ್ನೆ, ಕಣ್ಣಿನ ಹೊಂದಾಣಿಕೆ ಎಂದರೇನು? ಸಾಮಾನ್ಯ ಮಾನವನಲ್ಲಿ ಕಣ್ಣಿನ ಹತ್ತಿರದ ಬಿಂದು ಮತ್ತು ದೂರದ ಬಿಂದುವನ್ನು ಬರೆಯಿರಿ. ಸೊ ಕಣ್ಣಿನ ಹೊಂದಾಣಿಕೆ ಅಂತೇಳಿದರೆ ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಕಣ್ಣಿನ ಮಸೂರದ ಸಾಮರ್ಥ್ಯಕ್ಕೆ ಕಣ್ಣಿನ ಹೊಂದಾಣಿಕೆ ಅಂತ ಹೇಳಿ ಕರಿತೀವಿ. ಸೊ ಕಣ್ಣಿನ ಹತ್ತಿರದ ಬಿಂದು 25 ಸೆಂಟಿಮೀಟರ್, ದೂರದ ಬಿಂದು ಅನಂತ ದೂರ.
ನೆಕ್ಸ್ಟ್ ಏಳನೇ ಪ್ರಶ್ನೆ, ಈ ಚಿತ್ರವನ್ನು ಗಮನಿಸಿ ಮತ್ತು ಕೆಳಗೆ ನೀಡಲಾದ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಚಿತ್ರವನ್ನು ಗಮನಿಸಿ ಮಕ್ಕಳ. ಸೊ ಚಿತ್ರದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸ್ತಾ ಇದೆ? ಸೊ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತಾ ಇದೆ. ಮತ್ತು ಚಿತ್ರವು ವಿವರಿಸುವ ನಿಯಮ ಯಾವುದು ಅಂತ ಕೇಳಿದರೆ, ಸೊ ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ಒಂದು ವಾಹಕವನ್ನು ಹಿಡಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ. ಕಾಂತಕ್ಷೇತ್ರ ಕಾಂತೀಯ ಬಲರೇಖೆಗಳ ದಿಕ್ಕಿನಲ್ಲಿ ವಾಹಕದ ಸುತ್ತಲೂ ಬೆರಳುಗಳು ಸುತ್ತಿಕೊಂಡಿರ್ತವೆ. ಸೊ ಹಾಗಾಗಿ ಇದು ಬಲಗೈನ ನಿಯಮವನ್ನು ಸೂಚಿಸ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ 3 ಪ್ರಶ್ನೆಗಳಿದ್ದಾವೆ. ಎಂಟನೇ ಪ್ರಶ್ನೆ, ಬೆಳಕಿನ ವರ್ಣ ವಿಭಜನೆ ಎಂದರೇನು? ಪ್ರಕೃತಿಯಲ್ಲಿನ ಕಾಮನ ಬಿಲ್ಲಿನ ರಚನೆ ಉಂಟಾಗುವಿಕೆಯನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಬಿಳಿಯ ಬಣ್ಣವು ಅದರ ವಿಭಿನ್ನ ಬಣ್ಣಗಳ ಘಟಕಗಳಾಗಿ ವಿಭಜನೆ ಹೊಂದುವುದನ್ನು ಬೆಳಕಿನ ವರ್ಣ ವಿಭಜನೆ ಅಂತ ಹೇಳಿ ಕರೀತಾರೆ. ಸೊ ವಾತಾವರಣದಲ್ಲಿ ಮಳೆಯ ಹನಿಗಳು ಕಿರುಪಟ್ಟಕಗಳಾಗಿ ವರ್ತಿಸ್ತವೆ. ಅವು ಸೂರ್ಯನ ಪತನ ಕಿರಣಗಳನ್ನು ವಕ್ರೀಭವನಗೊಳಿಸಿ ಚದುರಿಸ್ತವೆ, ನಂತರ ಆಂತರಿಕವಾಗಿ ಪ್ರತಿಫಲಿಸ್ತವೆ. ಸೊ ಆಂತರಿಕವಾಗಿ ಪ್ರತಿಫಲಿಸಿ ಹೊರಬರುವಾಗ ವಕ್ರೀಭವನಗೊಂಡು ಅದು ಕಾಮನಬಿಲ್ಲು ಉಂಟಾಗ್ತದೆ. ಸೊ ಆ ಪ್ರಶ್ನೆಗೆ ಒಂದು ಆಪ್ಷನನ್ನು ಕೇಳಿದರೆ, ಟೆಂಡಾಲ್ ಪರಿಣಾಮ ಎಂದರೇನು? ಸ್ಪಷ್ಟ ಆಕಾಶದ ಬಣ್ಣ ನೀಲಿ ಏಕೆ ಎಂದು ವಿವರಿಸಿ. ಸೊ ಟೆಂಡಾಲ್ ಪರಿಣಾಮ ಅಂತ ಹೇಳಿದರೆ ಕಲೀಲಗಳ ಮೂಲಕ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನು ಟೆಂಡಾಲ್ ಪರಿಣಾಮ ಅಂತ ಹೇಳಿ ಕರಿತೀವಿ. ಸೊ ಯಾಕೆಂತ ಹೇಳಿದರೆ ವಾಯುಮಂಡಲದಲ್ಲಿ ಆಕಾಶ ಯಾಕೆ ನೀಲಿಯಾಗಿ ಕಾಣಿಸ್ತದೆ ಅಂದರೆ ವಾಯುಮಂಡಲದಲ್ಲಿನ ಗಾಳಿಯ ಅಣುಗಳು ಮತ್ತು ಸಣ್ಣ ಕಣಗಳು ಗೋಚರ ಬೆಳಕಿನ ತರಂಗಾಂತರಕ್ಕಿಂತ ಸಣ್ಣದಾಗಿರ್ತದೆ. ಇವು ಬೆಳಕಿನ ಸಣ್ಣ ತರಂಗವುಳ್ಳ ನೀಲಿ ಹಂಚನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಚದುರಿಸ್ತವೆ ಮತ್ತು ಆಕಾಶದ ಬಣ್ಣ ನೀಲಿಯಾಗಿ ಕಾಣುವಂತೆ ಮಾಡ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಓವರ್ಲೋಡ್ ಹೇಗೆ ಉಂಟಾಗುತ್ತದೆ? ಓವರ್ಲೋಡನ್ನು ತಡೆಗಟ್ಟುವ ಫ್ಯೂಸ್ನ ಪಾತ್ರವನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಓವರ್ಲೋಡ್ ಅಂತ ಹೇಳಿದರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡು ನೇರ ಸಂಪರ್ಕಕ್ಕೆ ಬಂದಾಗ ವಿದ್ಯುತ್ ಉಪಕರಣಗಳಲ್ಲಿ ದೋಷವಿದ್ದರೆ ಮತ್ತು ಹಲವಾರು ವಿದ್ಯುತ್ ಉಪಕರಣಗಳನ್ನು ಒಂದೇ ಸಾಕೆಟ್ಟಿಗೆ ಜೋಡಿಸೋದ್ರಿಂದ ಓವರ್ಲೋಡ್ ಉಂಟಾಗ್ತದೆ. ಸೊ ಈ ಓವರ್ಲೋಡನ್ನು ತಡೆಗಟ್ಟುವಲ್ಲಿ ಫ್ಯೂಸ್ನ ಪಾತ್ರ ಏನು ಅಂತ ಕೇಳಿದರೆ, ಸೊ ವಿದ್ಯುತ್ ಮಂಡಲದಲ್ಲಿ ಹೆಚ್ಚಿನ ವಿದ್ಯುತ್ ಹರಿದಾಗ ಉತ್ಪತ್ತಿಯಾಗುವ ಉಷ್ಣತೆಯಿಂದ ಕಡಿಮೆ ದ್ರವಣ ಬಿಂದು ಮತ್ತು ಹೆಚ್ಚಿನ ರೋಧ ಹೊಂದಿರುವ ಫ್ಯೂಸ್ ಕರಗಿ ಹೋಗ್ತದೆ ಮತ್ತು ಮಂಡಲ ಕಡಿತಗೊಳಿಸಿ ವಿದ್ಯುತ್ ಉಪಕರಣಗಳನ್ನು ರಕ್ಷಿಸ್ತದೆ. 10ನೇ ಪ್ರಶ್ನೆ, ನಿಮ್ಮ ದರ್ಪಣದ ಮುಂದೆ ನಿಮ್ನ ದರ್ಪಣದ ಮುಂದೆ ವಸ್ತುವನ್ನು ಅನಂತದಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರವನ್ನು ಬರೆದು ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಅದರ ಸಂಪೂರ್ಣ ಚಿತ್ರ. ಸೊ ಪ್ರತಿಬಿಂಬದ ಸ್ಥಾನ ಪ್ರಧಾನ ಸಂಗಮ ಎಫ್ನಲ್ಲಿ ಇರ್ತದೆ ಮತ್ತು ಸತ್ಯ ತಲೆಕೆಳಕಾದ ಪ್ರತಿಬಿಂಬ ಉಂಟಾಗ್ತದೆ. ಸೊ ರೇಖಾಚಿತ್ರ ವೆರಿ ಇಂಪಾರ್ಟೆಂಟ್ ಮಕ್ಕಳ, ನಿಮ್ಮ ಎಕ್ಸಾಮ್ಗೆ ಕೇಳ್ತಾರೆ, ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 11ನೇ ಪ್ರಶ್ನೆ, ಅದರಲ್ಲಿ ಎ ಪ್ರಶ್ನೆ, ವಜ್ರದ ವಕ್ರೀಭವನ ಸೂಚ್ಯಂಕ 2.4 ಇದರ ಅರ್ಥವೇನು? ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ವಜ್ರದಲ್ಲಿ ಬೆಳಕಿನ ವೇಗದ ಅನುಪಾತ ಅಂತ ಹೇಳಿ ಇದರ ಅರ್ಥ ಆಗಿರ್ತದೆ. ನೆಕ್ಸ್ಟ್ ಬೆಳಕಿನ ವಕ್ರೀಭವನ ಎಂದರೇನು ಅಂತ ಕೇಳಿದರೆ, ಸೊ ಬೆಳಕಿನ ವಕ್ರೀಭವನ ಅಂತೇಳಿದರೆ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗ್ತದೆ. ಈ ವಿದ್ಯಮಾನವನ್ನೇ ಬೆಳಕಿನ ವಕ್ರೀಭವನ ಅಂತ ಹೇಳಿ ಕರೆಯೋದು. ನೆಕ್ಸ್ಟ್ ಸಿ ಪ್ರಶ್ನೆ, ಪೀನ ಮಸೂರವು ನಿಮ್ನ ಮಸೂರಕ್ಕಿಂತ ಹೇಗೆ ಭಿನ್ನವಾಗಿದೆ? ಸೊ ಪೀನ ಮಸೂರ ಅಂಚುಗಳು ತೆಳ್ಳಗಿದ್ದು ಮಧ್ಯದಲ್ಲಿ ದಪ್ಪನಾಗಿರುವ ಮಸೂರ ಬೆಳಕನ್ನು ಕೇಂದ್ರೀಕರಿಸ್ತದೆ. ನಿಮ್ನ ಮಸೂರ ಅಂಚುಗಳಲ್ಲಿ ದಪ್ಪವಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುವ ಮಸೂರ, ಸೊ ಇದು ಬೆಳಕನ್ನು ವಿಕೇಂದ್ರೀಕರಿಸ್ತದೆ. ಸೊ ಇದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ಒಂದು ಡಯಾಪ್ಟರ್ ಎಂದರೇನು? ಸೊ ಒಂದು ಡಯಾಪ್ಟರ್ ಅಂದರೆ 1 ಮೀಟರ್ ಸಂಗಮ ದೂರವನ್ನು ಹೊಂದಿರುವಂತಹ ಮಸೂರದ ಸಾಮರ್ಥ್ಯವನ್ನು ಡಯಾಪ್ಟರ್ ಅಂತ ಹೇಳಿ ಕರಿತೀವಿ. ಸೊ ಸ್ನೆಲ್ಸ್ ನಿಯಮವನ್ನು ನಿರೂಪಿಸಿ. ಸೊ ಎರಡನೇ ಪ್ರಶ್ನೆಗೆ ಆನ್ಸರು, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಲ್ಲಿ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರ್ತದೆ. ಇದನ್ನೇ ಸ್ನೆಲ್ಸ್ ಲಾ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ಗೋಳಾಕಾರದ ದರ್ಪಣದ ವಕ್ರತೆಯ ತ್ರಿಜ್ಯ 20 ಸೆಂಟಿಮೀಟರ್ ಆಗಿದ್ದರೆ ಸಂಗಮ ದೂರ ಎಷ್ಟು? So F is equals to R divided by 2, ಹಾಗಾಗಿ F 12 centimetre 10 centimetre ಆಗುತ್ತೆ. 10ನೇ ಪ್ರಶ್ನೆ, 12ನೇ ಪ್ರಶ್ನೆ, ಕೊಟ್ಟಿರುವ ವಿದ್ಯುತ್ ಮಂಡಲದಿಂದ, ಸೊ ಇಲ್ಲೊಂದು ವಿದ್ಯುತ್ ಮಂಡಲವನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ವಿದ್ಯುತ್ ಮಂಡಲದ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿ. ಸೊ ಅದು ಸರಣಿಲೇ ಇರೋದ್ರಿಂದ 4 + 2 6 ಓಮ್ ಆಗುತ್ತೆ. ಯಾಕೆಂದರೆ ಸರಣಿ ಇರೋದ್ರಿಂದ RS is equal to R1 plus R2. So ಹಾಗಾಗಿ 6 ಓಮ್ ಆಯಿತು. ವಿದ್ಯುತ್ ಮಂಡಲದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ಲೆಕ್ಕ ಹಾಕಿರಿ. ಸೊ ಇಲ್ಲಿ ವಿದ್ಯುತ್ ಪ್ರವಾಹ ಏನಾಗಿರ್ತದೆ? I is equals to V by R. So ಅವರೇ ಕೊಟ್ಟಿದ್ದಾರೆ 6 amps. So 6 by 6 is equals to 1 amp. So ಅಲ್ಲಿ 1 ಆಂಪಿಯರ್ ಅಷ್ಟು ಕರೆಂಟು ಹರಿಯುತ್ತೆ. ಮೂರನೇ ಪ್ರಶ್ನೆ, R1 ಮತ್ತು R2ಗಳಲ್ಲಿ ವಿಭವಾಂತರವನ್ನು ಪ್ರತ್ಯೇಕವಾಗಿ ಕಂಡುಹಿಡಿಯಿರಿ. ಸೊ R1ಗೆ ಪ್ರತ್ಯೇಕ, R2ಗೆ ಪ್ರತ್ಯೇಕ. So R1 is equals to, so ವಿಭವಾಂತರ V ಅನ್ನು ಕಂಡುಹಿಡಿಲಿಕ್ಕೆ ಕೇಳಿರೋದು. ಸೊ ಹಾಗಾಗಿ R1 is equals to 1 into 4, so 4 volt ಆಯಿತು. ಅದೇ ರೀತಿ ವಿಭವಾಂತರ R2ನಲ್ಲಿ 2 ವೋಲ್ಟ್ ಆಗುತ್ತೆ.
ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ, ಇಲ್ಲೂ ಸಹ MCQ questions ಇದೆ. 13ನೇ ಪ್ರಶ್ನೆ, ಜೈವಿಕ ಅನಿಲ ಮತ್ತು ಸಂಪೀಡಿತ ನೈಸರ್ಗಿಕ ಅನಿಲಗಳ ಪ್ರಮುಖ ಘಟಕ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟರೆ 4 ಆಪ್ಷನಲ್ಲಿ ಮೀಥೇನನ್ನು ನಾವು ಜೈವಿಕ ಅನಿಲ ಮತ್ತು ನೈಸರ್ಗಿಕ ಅನಿಲಗಳ ಪ್ರಮುಖ ಘಟಕವಾಗಿ ಬಳಸ್ತೀವಿ. ಹಾಗಾಗಿ methane is the right answer. 14th question, copper oxide plus hydrogen gives to copper plus water. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ವಸ್ತುಗಳು ಕ್ರಮವಾಗಿ ಯಾವುದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಉತ್ಕರ್ಷಿಸಲ್ಪಡ್ತಿರುವಂಥದ್ದು ಹೈಡ್ರೋಜನ್ ಆ್ಯಂಡ್ ಅಪಕರ್ಷಿಸಲ್ಪಡ್ತಿರೋದು ಕಾಪರ್ ಆಕ್ಸೈಡ್. ಯಾಕೆಂದರೆ ಉತ್ಕರ್ಷಿಸಲ್ಪಡೋದು ಅಂದರೆ ನಮಗೆ ಗೊತ್ತಿದೆ ಆಕ್ಸಿಜನನ್ನು ಪಡೆದುಕೊಳ್ಳೋದು, ಅಪಕರ್ಷಿಸೋದು ಅಂದರೆ ಆಕ್ಸಿಜನನ್ನು ಕಳೆದುಕೊಳ್ಳೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಯಲ್ಲಿ H2 ಮತ್ತು CuO is the correct answer. Next 15ನೇ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಅನುರೂಪ ಶ್ರೇಣಿ ಯಾವುದು ಅಂತ ಕೇಳಿದ್ದಾರೆ. ಇಸ್ ಕೊಟ್ಟಿರೋ 4 ಆಪ್ಷನಲ್ಲಿ ಕರೆಕ್ಟಾಗಿರುವಂಥದ್ದು CH4, C2H4, C3H6. So ಹಾಗಾಗಿ option C is the right answer. Next 7th main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 16ನೇ ಪ್ರಶ್ನೆ, ಕಮಟುವಿಕೆಯನ್ನು ತಡೆಗಟ್ಟುವ ಎರಡು ವಿಧಾನಗಳನ್ನು ತಿಳಿಸಿ. ಸೊ ಯಾವುದಪ್ಪ ಎರಡು ವಿಧಾನಗಳಂತ ಹೇಳಿದರೆ, ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು ಮತ್ತು ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಏರ್ ಟೈಟ್ ಬಾಕ್ಸ್ಗಳಲ್ಲಿ ಶೇಖರಿಸುವುದು ಮತ್ತು ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತ ಅನಿಲವನ್ನು ಹಾಯಿಸುವುದು. 17ನೇ ಪ್ರಶ್ನೆ, ಜೇನುನೊಣ ಕಡಿದಾಗ ಕಡಿದ ಭಾಗಕ್ಕೆ ಅಡುಗೆ ಸೋಡದ ದ್ರಾವಣ ಹಚ್ಚಲು ಕಾರಣ. ಯಾಕೆಂತ ಹೇಳಿದ್ರೆ ಜೇನುನೊಣ ಕಚ್ಚಿದಾಗ ಮೆಥನೋಯಿಕ್ ಆಮ್ಲ ಬಿಡುಗಡೆ ಆಗ್ತದೆ, ಹಾಗಾಗಿ ಅದನ್ನು ತಟಸ್ಥಗೊಳಿಸಲು ಅಡುಗೆ ಸೋಡವನ್ನು ಹೆಚ್ಚುತ್ತಾರೆ. ನೆಕ್ಸ್ಟ್, ಗಡಸು ನೀರಿನಲ್ಲಿ ಸಾಬೂನು ಬಳಕೆ ಯೋಗ್ಯವಲ್ಲ ಏಕೆ? ಯಾಕೆಂತ ಹೇಳಿದ್ರೆ ಗಡಸು ನೀರಿನಲ್ಲಿ ನೊರೆ ಕೊಡೋದೇ ಇಲ್ಲ ಮತ್ತು ಪರಿಣಾಮಕಾರಿ ಕೊಳೆಯನ್ನು ತೆಗೆಯೋದಿಲ್ಲ, ಹಾಗಾಗಿ ಗಡಸು ನೀರಿನಲ್ಲಿ ಸಾಬೂನಿನ ಬಳಕೆ ಯೋಗ್ಯವಲ್ಲ. ನೆಕ್ಸ್ಟ್ 8ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇವುಗಳ ಅಣುಸೂತ್ರ ಮತ್ತು ರಚನಾ ಸೂತ್ರ ಬರೆಯಿರಿ. So benzene C6H6, cyclohexane C6H12. So ಇದರ ಅಣುಸೂತ್ರ ಇದು ಬೆನ್ಸಿನ್ದು, ಇದು ಸೈಕ್ಲೋಹೆಕ್ಸೇನ್ದು. ಸೊ ಇದು ಎರಡ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಎಸ್ಟರೀಕರಣ ಕ್ರಿಯೆ ಎಂದರೇನು ಮತ್ತು ಸಮೀಕರಣವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಎಸ್ಟರೀಕರಣ ಅಂತ ಹೇಳಿದ್ರೆ ಎಥನೋಯಿಕ್ ಆಮ್ಲ ಮತ್ತು ಎಥನಾಲ್ ಆಮ್ಲೀಯ ಕ್ರಿಯಾವರ್ಧಕ ಉಪಸ್ಥಿತಿಯಲ್ಲಿ ವರ್ತಿಸಿ ಎಸ್ಟರನ್ನು ಉಂಟು ಮಾಡುವ ಕ್ರಿಯೆಗೆ ಎಸ್ಟರೀಕರಣ ಅಥವಾ ಎಸ್ಟರಿಫಿಕೇಶನ್ ಅಂತ ಹೇಳಿ ಕರಿತೀವಿ. ಸೊ ಇದು ಅದರ ಸಮೀಕರಣ. ಸೊ ಸಮೀಕರಣವನ್ನು ಕರೆಕ್ಟಾಗಿ ಬರೆದ್ರೆ ನಿಮಗೆ ಸಂಪೂರ್ಣವಾಗಿ 2 ಅಂಕ ಪ್ರಶ್ನೆಗೆ ಸಿಗ್ತದೆ. 20ನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಆಮ್ಲ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತ ಹೇಳಿ ಕರೀತೇವೆ, ನ್ಯೂಟ್ರಲೈಸೇಷನ್ ಅಂತ ಹೇಳಿ. ಉದಾಹರಣೆಗೆ ಸೊ HCl sodium hydroxide ಜೊತೆ ರಿಯಾಕ್ಟ್ ಮಾಡಿದಾಗ ಸೋಡಿಯಂ ಕ್ಲೋರೈಡ್ ಸಾಲ್ಟ್ ಉತ್ಪಾದನೆ ಆಗ್ತಾ ಇದೆ, ಲವಣ ಉತ್ಪಾದನೆ ಆಗ್ತಾ ಇದೆ ಮತ್ತು ನೀರನ್ನು ಬಿಡುಗಡೆ ಮಾಡ್ತಾ ಇದೆ.
ನೆಕ್ಸ್ಟ್ 21ನೇ ಪ್ರಶ್ನೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳ ನಡುವಣ ಯಾವುದಾದರೂ ಎರಡು ವ್ಯತ್ಯಾಸ ತಿಳಿಸಿ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗೆ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗೆ ಮೂರು ಮೂರು ವ್ಯತ್ಯಾಸಗಳನ್ನು ನೀಡಲಾಗಿದೆ. ಅದಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 9ನೇ ಮೇನು 3 ಅಂಕದ ಪ್ರಶ್ನೆಗಳು ಇಲ್ಲಿ ಸಿಗ್ತವೆ. 22ನೇ ಪ್ರಶ್ನೆ, sodium carbonate, calcium oxychloride, calcium carbonate, sodium hydrogen carbonate, calcium sulphate hemihydrate ವಸ್ತುಗಳಲ್ಲಿ ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವ ಸಂಯುಕ್ತ ಯಾವುದು ಅಂತ ಹೇಳಿದರೆ ಅದು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುವ ಸಂಯುಕ್ತ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ವೈದ್ಯರು ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿರಿಸಿ ಆಧಾರ ಕೊಡಲು ಬಳಸುವ ಸಂಯುಕ್ತ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ತದೆ. So that means calcium sulphate hemihydrate. Next 23ನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕಗಳಿಗೆ ಸರಿದೂಗಿಸಿ ಸಮೀಕರಣವನ್ನು ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸುಟ್ಟ ಸುಣ್ಣ ನೀರಿನೊಂದಿಗೆ ವರ್ತಿಸುವುದು. ಸೊ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನ ಜೊತೆ ಸೇರಿದಾಗ ಈ ರೀತಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗುತ್ತೆ ಮಕ್ಕಳ. ಸೊ ಸಮೀಕರಣವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ 3 ಅಂಕಗಳಿಗೆ. ಸುಣ್ಣದ ಕಲ್ಲಿನ ಕಾಸುವಿಕೆ, ಸೊ ರೋಸ್ಟಿಂಗನ್ನು ಕೇಳಿದ್ದಾರೆ. ನೆಕ್ಸ್ಟ್ ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ ಕಬ್ಬಿಣ ವರ್ತಿಸುವುದು. ಸೊ ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ಇದೆ ಮಕ್ಕಳ. ಸೊ ಮೂರೂ ಕ್ರಿಯೆಗಳನ್ನು, ಮೂರೂ ರಿಯಾಕ್ಷನ್ಸನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಬಿಟ್ಟು ಬೇರಿಯಂ ಕ್ಲೋರೈಡ್ ದ್ರಾವಣವು ಸೋಡಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ ಮತ್ತು ಏಕೆ? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ದ್ವಿಸ್ಥಾನಪಲ್ಲಟ ಕ್ರಿಯೆಯನ್ನು ಮಾಡಲಾಗುತ್ತದೆ. ಸೊ ಇಲ್ಲಿ ನಡೆಯಲ್ಪಡುವಂಥದ್ದು ಯಾಕೆಂದರೆ ಇಲ್ಲಿ ಪ್ರತಿವರ್ತಕಗಳ ನಡುವಣ ಆಯಾನುಗಳ ವಿನಿಮಯ ನಡೆಯುತ್ತದೆ. ಹಾಗಾಗಿ ಇದು ನೋಡಿ, ಈ ಇಕ್ವೇಷನನ್ನು ನೀವು ಬರೆದ್ರೆ 3 ಅಂಕಗಳನ್ನು ಇಲ್ಲಿಂದ ಗಳಿಸ್ಕೋತೀರ. ನೆಕ್ಸ್ಟ್ ನಿಮಗೆ ಚಿತ್ರವನ್ನು ಕೇಳಿದ್ದಾರೆ ಮಕ್ಕಳ 3 ಅಂಕಕ್ಕೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 10th May 4 ಅಂಕದ ಒಂದೇ ಪ್ರಶ್ನೆ. 25ನೇದು ಎ ಪ್ರಶ್ನೆ, ಅಯಾನಿಕ ಸಂಯುಕ್ತಗಳು ದ್ರವಿಸಿದ ಸ್ಥಿತಿಯಲ್ಲಿ ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ ಏಕೆ? ಕಾರಣ ಯಾಕೆಂದರೆ ಅಯಾನಿಕ ವಸ್ತುಗಳು ದ್ರವಿಸಿದಾಗ ಅಯಾನುಗಳನ್ನು ಉಂಟು ಮಾಡ್ತವೆ. ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುವಿಕೆಯನ್ನು ತೋರಿಸಿ. ಸೊ ಇಲ್ಲಿ ನೋಡಿ ಚಿತ್ರ ಇದಿದೆ, ಈ ರೀತಿಯ ಚುಕ್ಕಿ ವಿನ್ಯಾಸವನ್ನು ನೀವು ಬರೀರಿ. ನೆಕ್ಸ್ಟ್ ಸಿ ಪ್ರಶ್ನೆ, ಸೋಡಿಯಂ, ಅಲ್ಯೂಮಿನಿಯಂ ಇತ್ಯಾದಿ ಲೋಹಗಳ ಆಕ್ಸೈಡ್ಗಳನ್ನು ಅಪಕರ್ಷಿಸಲು ಕಾರ್ಬನ್ನಿಂದ ಸಾಧ್ಯವಿಲ್ಲ. ಯಾಕೆಂತ ಹೇಳಿದರೆ ಈ ಲೋಹಗಳು ಹೆಚ್ಚು ಕ್ರಿಯಾಶೀಲವಾಗಿದ್ದು ಕಾರ್ಬನ್ಗಿಂತ ಆಕ್ಸಿಜನ್ ಕಡೆಗೆ ಹೆಚ್ಚು ಆಕರ್ಷಣೆಯನ್ನು ಹೊಂದಿರ್ತವೆ. ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟ ಸ್ವಲ್ಪ ಕಾಲದ ನಂತರ ಕಪ್ಪಾಗ್ತವೆ ಏಕೆ? ಸೊ ಯಾಕೆಂತ ಹೇಳಿದ್ರೆ ಬೆಳ್ಳಿಯ ಪಾತ್ರೆಗಳು ವಾತಾವರಣದಲ್ಲಿ ಸಲ್ಫರ್ನೊಂದಿಗೆ ವರ್ತಿಸಿ ಕಪ್ಪು ಬಣ್ಣದ ಬೆಳ್ಳಿಯ ಸಲ್ಫೈಡನ್ನು ಉಂಟು ಮಾಡ್ತದೆ. ಹಾಗಾಗಿ ಅದು ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ನೆಕ್ಸ್ಟ್ ಭಾಗ ಸಿ ಜೀವವಿಜ್ಞಾನ, ಫಸ್ಟ್ MCQ questions ಮಕ್ಕಳ. 26ನೇ ಪ್ರಶ್ನೆ, ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ನಿಷೇಚನ ಕ್ರಿಯೆ ನಡೆಯುವ ಭಾಗ. ಸೊ ನಿಷೇಚನ ಫ್ಯೂಷನ್ ನಡೆಯುವಂಥದ್ದು ಎಲ್ಲಿ ಅಂತ ಹೇಳಿದ್ರೆ ಅಂಡನಾಳದಲ್ಲಿ, ಅಂದರೆ ಫೆಲೋಪಿಯನ್ ನಾಳ ಅಂತ ಹೇಳಿ ಕರಿತೀವಿ. ಹಾಗಾಗಿ option C is the right answer. 27ನೇ ಪ್ರಶ್ನೆ, ಈ ಕ್ರಿಯೆಯ ಮೂಲಕ ಸಸ್ಯಗಳು ಹೆಚ್ಚಾದ ನೀರನ್ನು ಹೊರಹಾಕ್ತವೆ. ಸೊ ಅದು ಬಾಷ್ಪ ವಿಸರ್ಜನೆ. ನೆಕ್ಸ್ಟ್, ಕೊಟ್ಟಿರುವ ಚಿತ್ರ ಪ್ರತಿನಿಧಿಸುವ ಸಂತಾನೋತ್ಪತ್ತಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ದ್ವಿದಳನ ಕಾಣಿಸ್ತಾ ಇದೆ ಮಕ್ಕಳು. ಅದು ತನ್ನನ್ನು ಎರಡು ಭಾಗ ಆಗಿ ಒಂದು ಹೊಸ ಜೀವಿ ಉತ್ಪತ್ತಿ ಆಗ್ತಾ ಇದೆ. ಹಾಗಾಗಿ ಇದು ಒಂದು ಯಾವುದಕ್ಕೆ ಅಂತ ಹೇಳಿದ್ರೆ ದ್ವಿವಿದಳನ, ಅದಕ್ಕೆ ಒಂದು ಎಕ್ಸಾಂಪಲ್ ಲಿಶ್ಮೀನಿಯಾ ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ 12ನೇ ಮೇನ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಮುಚ್ಚಿದ ಪತ್ರರಂಧ್ರದ ಚಿತ್ರ. ಸೊ ಇದು ಪತ್ರರಂಧ್ರದ ಚಿತ್ರ, ಜೀವಕ್ರಿಯೆಗಳಿಂದ ವೆರಿ ಇಂಪಾರ್ಟೆಂಟ್. ಈ ಡಯಾಗ್ರಾಮನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 30ನೇ ಪ್ರಶ್ನೆ, ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿರ್ತವೆ ಏಕೆ? ಯಾಕೆ ಅಂತ ಹೇಳಿದ್ರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆ ಅಗತ್ಯ, ಹಾಗಾಗಿ ಅವು ದೇಹದಿಂದ ಹೊರಗಡೆ ಇರ್ತವೆ. 31ನೇ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖವಾಗಿರ್ತದೆ, ಕಾರಣ ಕೊಡಿ. ಯಾಕೆಂತ ಹೇಳಿದರೆ ಪ್ರತಿಯೊಂದು ಪೋಷಣಾ ಸ್ತರದಲ್ಲಿ ಲಭ್ಯವಿರುವಂತಹ ಶಕ್ತಿಯು ಪ್ರತಿ ಹಂತದಲ್ಲಿ ಶಕ್ತಿಯ ನಷ್ಟದಿಂದಾಗಿ ಕ್ರಮೇಣ ಕಡಿಮೆ ಆಗ್ತದೆ, ಹಾಗಾಗಿ ಅದು ಏಕಮುಖವಾಗಿರ್ತದೆ. ನೆಕ್ಸ್ಟ್ 13 ಮೇನಲ್ಲಿ 2 ಅಂಕದ ಪ್ರಶ್ನೆಗಳು. ಮಾನವನಲ್ಲಿ ಮಗುವಿನ ಲಿಂಗ ನಿರ್ಧಾರವು ಹೇಗೆ ಆಗ್ತದೆ? ಸೊ ಈ ಕ್ವಶನ್ ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳ, ಸೊ ನೋಡ್ಕೊಳ್ಳಿ. ತಂದೆಯಿಂದ ಎಕ್ಸ್ ವರ್ಣತಂತುವನ್ನು ಪಡೆದು ಮಗು ಹುಡುಗಿ ಆಗ್ತದೆ, ಹಾಗೂ ವೈ ವರ್ಣತಂತು ಪಡೆದ ಮಗು ಹುಡುಗ ಆಗ್ತದೆ. ಆದರೆ ಹುಡುಗಿ ಮತ್ತು ಹುಡುಗ ಇಬ್ಬರು ತಂದೆ ತಾಯಿಯಿಂದ ಎಕ್ಸ್ ವರ್ಣತಂತುಗಳನ್ನೇ ಮಾತ್ರ ಪಡೆದರೆ ಅದು ಮಗು ಹೆಣ್ಣು ಮಗು ಆಗ್ತದೆ. ಹಾಗಾಗಿ ತಂದೆಯಿಂದಲೇ ಮಗುವಿನ ಲಿಂಗ ನಿರ್ಧರಣೆ ಆಗ್ತದೆ. ನೆಕ್ಸ್ಟ್ 33ನೇ ಪ್ರಶ್ನೆ, ತ್ಯಾಜ್ಯ ವಿಲೇವಾರಿ ಮಾಡುವಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಯಾವುದಾದರೂ ಎರಡು ಸೂಕ್ತ ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಇದೆಯಲ್ಲ, ಇದಿಷ್ಟು ಆನ್ಸರನ್ನು ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ. ಸೊ ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಮೀನು, ಶೈವಲ, ಕೊಕ್ಕರೆ, ಕೀಟಗಳು ಇವುಗಳಿಂದ ಒಂದು ಆಹಾರ ಸರಪಳಿಯನ್ನು ರಚಿಸಿ. ಸೊ ಇದು ನೋಡಿ ಆಹಾರ ಸರಪಳಿ. ನೆಕ್ಸ್ಟು ಈ ಆಹಾರ ಸರಪಳಿಯಲ್ಲಿ ಜೈವಿಕ ಸಂವರ್ಧನೆಯಿಂದ ಹೆಚ್ಚು ತೊಂದರೆಗೊಳಗಾಗುವ ಜೀವಿ ಕೊಕ್ಕರೆ. ನೆಕ್ಸ್ಟ್ 14th main 3 ಅಂಕದ ಪ್ರಶ್ನೆಗಳು. ನಮ್ಮ ದೇಹದಲ್ಲಿ ಈ ಹಾರ್ಮೋನುಗಳು ಸರಿಯಾದ ಪ್ರಮಾಣದಲ್ಲಿ ಸ್ರವಿಕೆಯಾಗದಿದ್ದರೆ ಉಂಟಾಗುವ ಪರಿಣಾಮವನ್ನು ತಿಳಿಸಿ. ಥೈರಾಕ್ಸಿನ್. ಸೊ ದೇಹದ ಚಯಾಪಚಯ ಕ್ರಿಯೆಯ ವೇಗದ ಮೇಲೆ ಪ್ರಭಾವ ಬೀರಿ ಪರೋಕ್ಷವಾಗಿ ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತದೆ. ಇನ್ಸುಲಿನ್ ಇದು ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ಹೆಚ್ಚಾಗಿ ಮಧುಮೇಹ ರೋಗ ಉಂಟು ಮಾಡ್ತದೆ. ಸಿ ಬೆಳವಣಿಗೆ ಹಾರ್ಮೋನ್ ಇದು ಕುಬ್ಜತೆಯನ್ನು ಉಂಟು ಮಾಡ್ತದೆ, ಪಿಟ್ಯೂಟರಿ ಹಾರ್ಮೋನ್ ಇದು. ಈ ಪ್ರಶ್ನೆಗೆ ಆಪ್ಷನಲ್ಲಿ ಸಸ್ಯ ಹಾರ್ಮೋನುಗಳ ನಿರ್ದಿಷ್ಟ ಕಾರ್ಯವನ್ನು ಕೇಳಿದರೆ ಆಕ್ಸಿನ್, ಸೈಟೋಕಿನ್, ಸ್ಯಾಪ್ಸಿಕ್ ಆಮ್ಲ. ಸೊ ಒಂದು ಕೋಶದ ಉದ್ದವನ್ನು ಹೆಚ್ಚಿಸ್ತದೆ, ಕೋಶ ವಿಭಜನೆಗೆ ಸಹಾಯ ಮಾಡ್ತದೆ, ನೆಕ್ಸ್ಟ್ ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸ್ತದೆ. 35ನೇ ಪ್ರಶ್ನೆ, ಸಸ್ಯಗಳ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಪರಾಗಸ್ಪರ್ಶದಿಂದ ಬೀಜ ಮೊಳಕೆಯಾಗುವವರೆಗಿನ ವಿವಿಧ ಪ್ರಕ್ರಿಯೆಗಳ ಸಂಕ್ಷಿಪ್ತವಾಗಿ ವಿವರಿಸಿ.
ಸೊ ಇದು ಸಂಪೂರ್ಣವಾಗಿ ಇಲ್ಲಿ ನಿಮಗೆ ಆನ್ಸರನ್ನು ಕೊಟ್ಟಿದ್ದೀವಿ ಮಕ್ಕಳ. ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿಕೊಂಡು ಬರ್ಕೊಳ್ಳಿ. ನೆಕ್ಸ್ಟ್ 36ನೇ ಪ್ರಶ್ನೆ, ದುಂಡನೆಯ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯವು ಸುಕ್ಕಾದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯಗಳೊಂದಿಗೆ ಸಂಕರಣಗೊಳಿಸಿ F1 ಪೀಳಿಗೆಯಲ್ಲಿ ಬರುವ ಸಸ್ಯದ ವಿಧಗಳು ಮತ್ತು F2 ಪೀಳಿಗೆದು ಚಕ್ಕರ್ ಬೋರ್ಡಿನ ಸಹಾಯದಿಂದ ವ್ಯಕ್ತಪಡಿಸಲಿಕ್ಕೆ ಹೇಳಿದ್ದಾರೆ. ಸೊ F1 ನೋಡಿ ಈ ಥರ ಇದೆ. ಸೊ ಕಂಪ್ಲೀಟ್ ಇದಿಷ್ಟು ಚಕ್ಕರ್ ಬೋರ್ಡ್ನ ಸಮೇತ ನೀವು ಇದನ್ನು ಬರೆದ್ರೆ ಮಕ್ಕಳು ನಿಮಗೆ 3 ಅಂಕಗಳು ಸಿಗ್ತವೆ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನನ್ನು ಕೊಟ್ಟು ವಂಶವಾಯುಗಳು, ಗುಣಗಳು ಅಥವಾ ಲಕ್ಷಣಗಳನ್ನು ನಿಯಂತ್ರಿಸುವ ವಿಧಾನವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಸಸ್ಯಗಳಲ್ಲಿ ವಂಶವಾಯುಗಳು, ಗುಣಗಳು ಅಥವಾ ಲಕ್ಷಣಗಳನ್ನು ನಿಯಂತ್ರಿಸುವ ವಿಧಾನಗಳು ಯಾವಪ್ಪ ಅಂತ ಹೇಳಿದ್ರೆ, ಸೊ ಬೆಳವಣಿಗೆಯ ಹಾರ್ಮೋನನ್ನು ಪ್ರಚೋದಿಸುವ ಹಾರ್ಮೋನನ್ನು ಹೊಂದಿರ್ತವೆ. ಸಸ್ಯದ ಎತ್ತರವು ಒಂದು ನಿರ್ದಿಷ್ಟ ಸಸ್ಯ ಹಾರ್ಮೋನ್ನ ಪ್ರಮಾಣವನ್ನು ಅವಲಂಬಿಸಿರ್ತದೆ. ಇದು ಉತ್ಪಾದನಾ ಪ್ರಕ್ರಿಯೆಯ ದಕ್ಷತೆಯನ್ನು ಅವಲಂಬಿಸಿರ್ತದೆ. ಕಿಣ್ವದ ದಕ್ಷತೆಯು ಅಧಿಕ ಪ್ರಮಾಣದ ಹಾರ್ಮೋನನ್ನು ತಯಾರಿಸ್ತದೆ. ಇದರ ಪರಿಣಾಮದಿಂದ ಸಸ್ಯ ಎತ್ತರವಾಗಿ ಬೆಳೆಯುತ್ತದೆ. ಕಿಣ್ವದ ಜೀನ್ನಲ್ಲಿ ಬದಲಾವಣೆಯಾದರೆ ಆ ಕಿಣ್ವದ ಹಾರ್ಮೋನ್ನ ಪ್ರಮಾಣ ಕಡಿಮೆಯಾಗ್ತದೆ. ಇದರ ಪರಿಣಾಮವಾಗಿ ಸಸ್ಯವು ಕುಬ್ಜವಾಗ್ತದೆ. Next 15th main 37th question, 4 ಅಂಕಕ್ಕೆ ಮಿದುಳಿನ ಚಿತ್ರವನ್ನು ಕೇಳಿದರೆ, ಜೊತೆಗೆ ಭಾಗಗಳೆಲ್ಲವನ್ನು ಸಂಪೂರ್ಣವಾಗಿ ನೀವು ಕಲ್ತ್ಕೊಳ್ಳಿ ಮಕ್ಕಳ. And last main last 38th question, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ ಮತ್ತು ಪ್ರಕ್ರಿಯೆಗಳನ್ನು ಸಮೀಕರಣದಲ್ಲಿ ಬರೆಯಿರಿ. ನೆಕ್ಸ್ಟ್ ಬಿ, ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟದ ಕ್ರಿಯೆ ನಡುವಣ ಯಾವುದಾದ್ರೂ ಎರಡು ವ್ಯತ್ಯಾಸ ತಿಳಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ದ್ಯುತಿ ಸಂಶ್ಲೇಷಣೆ ಜರುಗುವ ಘಟನೆಗಳು ಇಂಪಾರ್ಟೆಂಟ್ ಮಕ್ಕಳ. ಸೊ ಎಲ್ಲವನ್ನ ಸ್ಟೆಪ್ ಬೈ ಸ್ಟೆಪ್ ಬರ್ಕೊಳ್ಳಿ. ನಾನು ಸ್ಕೋರಿಂಗ್ ಪ್ಯಾಕೇಜಲ್ಲೂ ಸಹ ಹೇಳಿದ್ದೀನಿ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸಮೀಕರಣವನ್ನು ಸಹ ಬರೀರಿ. ಅಷ್ಟನ್ನು ಬರೆದ್ರೆ ನಿಮಗೆ 3 ಅಂಕಗಳ ಪ್ರಶ್ನೆಗೆ ಸಿಗ್ತದೆ. ನೆಕ್ಸ್ಟ್ ನಿಮಗೆ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟದ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸೊ ಅದಷ್ಟನ್ನು ಸಹ ನೀವು ಬರೀರಿ. ಏರೋಬಿಕ್ ಆನರೋಬಿಕ್ ರೆಸ್ಪಿರೇಷನ್ ಬರೀತೀರಾ. ಸೊ ಇದಿಷ್ಟು ನಿಮಗೆ ಇದೊಂದು ಕ್ವಶನ್ ಪೇಪರು ನಿಮಗೆ ಬಹಳ ಯೂಸ್ ಆಗುತ್ತೆ ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.